ನಮಸ್ತೆ, ಇದು ಮನೆ ಅಂಗಳದಲ್ಲಿರ್ತಕ್ಕಂಥ ಬಾಳೆ ಗೊನೆ ಬಿಟ್ಟಿದ್ದು. ಇದೊಂದು ಫೈವ್ ಡೇಸ್ ಹಿಂದೆ ನಾನು ಇದನ್ನು ಶೂಟ್ ಮಾಡಿದ್ದೆ. ಅದು ಇನ್ನೂ ಬಾಗಿರಲಿಲ್ಲ, ಗೊನೆ ಹಾಕ್ತಾನೆ ಸಿದ್ಧತೆಗೆ ತೊಡಗಿತ್ತು. ನೋಡಿ, ಈಗ ಇದರ ಮೊದಲ ಚಿಪ್ಪು ಇದು. ನಾನು ಇದನ್ನು ನೋಡಿ ಖುಷಿಯಾಯಿತು ನನಗಂತ. ಮೊದಲು ಚಿಪ್ಪು ಬಿಡುತ್ತೆ ಅಂತಾರಲ್ಲ, ಹೂವಿನಿಂದ ಹೂವಿನ ಜೊತೆಗೆ ಕಾಯಿ ಕೂಡ ಬಂದಿರುವಂಥದ್ದು ನೋಡಲಿಕ್ಕೆ ತುಂಬ ಖುಷಿಯಾಯಿತು ನನಗಂತೂ. ಇದು ಟೆರೆಸ್ ಮೇಲಿರೋದ್ರಿಂದ ಯಾರಿಗೂ ಇಷ್ಟು ಹತ್ತಿರದಿಂದ ಶೂಟ್ ಮಾಡಲಿಕ್ಕಾಗಲ್ಲ. ನನಗೆ ಆ ಒಂದು ಅದೃಷ್ಟ ಸಿಕ್ತಲ್ಲ ಅಂತ ತುಂಬ ಖುಷಿಯಾಗುತ್ತೆ. ಹತ್ತಿರದಿಂದ ಆ ಹೂವನ್ನ ನೋಡೋದು ಮತ್ತು ಶೂಟ್ ಮಾಡೋದು, ಹಕ್ಕಿಗಳ ಕಲರವ, ಹಕ್ಕಿಗಳ ಮಧುವನ್ನು ತಿನ್ನಲಿಕ್ಕಂತೂ ವಿಭಿನ್ನ ಜಾತಿಯ ಚಿಟ್ಟೆ ಪಕ್ಷಿಗಳು, ಜೇನ್ನೊಣಗಳು ಎಲ್ಲವೂ ಬರುತ್ತವೆ. ಈ ಬಿಸಿಲು ಎಷ್ಟು ಬಿಸಿಲಿದೆ ಅಂದರೆ ಕ್ಷಣ ಕೂಡ ನಾವು ಬಿಸಿಲಲ್ಲಿ ನಿಲ್ಲಕ್ಕಾಗಲ್ಲ. ಅಂಥ ಸಂದರ್ಭದಲ್ಲೂ ಬಾಳೆ ನನಗೆ ತುಂಬ ತಂಪಾಗಿದೆ. ನನ್ನದು ಪಶ್ಚಿಮ ಬಾಗಿಲು ಒಂದಿದೆ, ಬಟ್ಟೆ ಏನಾದರೂ ಒಣ ಹಾಕೋಕೆ ಅಂತ ಮಾಡ್ಕೊಂಡಿದ್ದೀವಿ. ಅಲ್ಲಿ ಪಕ್ಕದಲ್ಲಿ ಒಂದು ಖಾಲಿ ಸೈಟ್ ಇದೆ, ಆ ಸೈಟ್ಗೆ ನಾನು ಹಾಕಿರೋದು. ತುಂಬ ಕೂಲಾಗಿದೆ. ದೇವಕಿಯವರು ಹೇಳಿದರು ಇದೊಂದು ರೆಫ್ರಿಜರೇಟರ್ ಅಂತ. ನಿಜ ಆ ಫೀಲಿಂಗೇ ಆಗುತ್ತೆ ನನಗಂತೂ. ಅಲ್ಲಿ ಹೋಗಿ ನಿಂತ್ಕೊಳ್ಳೋಕ್ಕೆ ಒಂದು ಖುಷಿ. ಹಕ್ಕಿಗಳ ಕಲರವ, ವಿಭಿನ್ನ ಜಾತಿಯ ಚಿಟ್ಟೆ, ಜೇನುನೊಣಗಳು ಎಲ್ಲವೂ ಭೇಟಿ ಕೊಡುತ್ತೆ ಈ ಬಾಳೆಯ ಹೂವಿನ ಸ್ವಾದವನ್ನು ಸವಿಲಿಕ್ಕೆ ಮತ್ತು ಫಲೀಕರಣ ಕೂಡ ಮಾಡುತ್ತವೆ. ನನಗಂತೂ ನಾಲ್ಕು ಐದು ಗೊನೆಗಳು ಬಂದಿದೆ ಆಲ್ರೆಡಿ. ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಅಂಗಳದ ಹೂಗಳೆಲ್ಲ ಇದೆ ನೋಡಿ. ನಾನು ಬಾಳೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾನು ಮೊನ್ನೆ ಹಾಕಿದ ಮಲ್ಲಿಗೆ ಒಂದಷ್ಟು ಚಿಗುರುಗಳು ಬರ್ತಾಯಿದೆ. ಆ ಗಿಡ ಬರೀ ಮಲ್ಲಿಗೆ ಮಾತ್ರ ಇದ್ದರೆ ಬೇಜಾರಾಗುತ್ತೆ ಆ ಪಾಟು ಅಂದ್ಬಿಟ್ಟು ನಾನು ಅಲ್ಲೆಲ್ಲ ಅರಿವೆ ಸೊಪ್ಪು, ಕೆಂಪು ಅರಿವೆ ಹಾಕಿದ್ದೆ. ನೋಡಿ, ಇದು ಸೋಂಪು. ಸೋಂಪಿಂದು ಈ ಬಿಸಿಲಲ್ಲೂ ಕೂಡ ಮೈದಳವಿ ಹೂವನ್ನು ಬಿಡ್ತಾ ಇದೆ. ಮತ್ತೆ ಒಮ್ಮೆ ಇನ್ನಷ್ಟು ಇದನ್ನು ಕೊಡಲಿಕ್ಕೆ ಆಲ್ರೆಡಿ ಇನ್ನೊಂದು ಗಿಡದಲ್ಲಿ ನನಗೆ ಸಾಕಷ್ಟು ಸೋಂಪು ಸಿಕ್ತು. ಎಷ್ಟು ಸಿಕ್ಕಿದೆ ಅಂದರೆ ನಾನು ಅದನ್ನೆಲ್ಲ ಡೈರೆಕ್ಟಾಗಿ ಮಸಾಲೆ ಡಬ್ಬಿಗೆ ಹಾಕ್ಕೊಬಿಟ್ಟಿದ್ದೀನಿ. ಈ ಥರ ಈ ಗುಜ್ಜ ನೋಡಲಿಕ್ಕೆ ಎಷ್ಟು ಖುಷಿಯಾಗುತ್ತೆ ಅಂದರೆ, ಇದು ನಾನು ನಾನ್ ವೆಜ್ಗೂ ಹಾಕ್ತೀನಿ ಮತ್ತು ಪಲಾವ್ಗಂತೂ ತುಂಬ ಹಾಕ್ತೀನಿ ಇದನ್ನು. ಎಲ್ಲನ ಕತ್ತರಿಸ್ಕೊಂಡು ಬಂದು ಹೀಗೆ ಡೈರೆಕ್ಟಾಗಿ ಹಾಕ್ಬಿಡ್ತೀನಿ. ಅದನ್ನು ಹಾಗೆ ಮುರಿದು ಮುರಿದು ಪುಡಿ ಮಾಡಿ ನಾನು ಮಸಾಲೆಗೆ ಬಳಸ್ಕೊತೀನಿ. ತುಂಬ ಚೆನ್ನಾಗಿದೆ. ಮತ್ತು ಜೀರ್ಣಶಕ್ತಿಗೂ ಕೂಡ ಆಗೊಮ್ಮೆ ಈಗೊಮ್ಮೆ ತಿನ್ಬೋದು. ಅಂಗಡಿನಲ್ಲಿ ಅದಕ್ಕೇನೋ ಪಾಲಿಷ್ ಮಾಡ್ತಾರೆ ಅನಿಸುತ್ತೆ, ಆದರೆ ನಾನು ತಾಜಾ ಆಗಿ ಈ ಸೊಪ್ಪು ಈ ಸೋಂಪನ್ನು ಮಸಾಲೆ ಡಬ್ಬಿನಲ್ಲಿ ಇಟ್ಟಿದ್ದೀನಿ. ಹಾಗೆ ಅದನ್ನು ಪುಡಿ ಮಾಡಿ ಬಳಸ್ತೀನಿ. ಅದ್ರ ಹೂವು ನೋಡಿ, ಇದು ಆಲ್ರೆಡಿ ಮೊದಲೇ ಶೂಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಇದಕ್ಕೆ ಫಲೀಕರಣ ಜಾಸ್ತಿ. ಚಿಟ್ಟೆ ಜೇನುನೊಣಗಳಿಗಂತೂ ತುಂಬ ಬರ್ತಿರುತ್ತೆ. ಮಧ್ಯಾಹ್ನ ಅಂತ ಬಂದರಂತೂ ಮತ್ತು ಪುಟ್ಟ ಪುಟ್ಟ ಹಮ್ಮಿಂಗ್ ಬರ್ಡ್ಸ್ಗಳು, ಎಂತೆಂಥ ಪಕ್ಷಿಗಳು ಅಲ್ಲಿರ್ತಕ್ಕಂಥ ಏನದು ಎರೆಹುಳು ತಿನ್ನಲಿಕ್ಕೋ ಏನೇನಕ್ಕೋ ಯಾವ್ಯಾವ ಕಾರಣಕ್ಕೋ ಬರುತ್ತವೆ. ಫಲೀಕರಣಕ್ಕೂ ಕೂಡ ಒಂದಷ್ಟು ಅರಿಶಿಣದ ಹೂಗಳು ಅಂದರೆ ಚಿಟ್ಟೆ ಜೇನುನೊಣಗಳಿಗೆ ಭಾರೀ ಇಷ್ಟ. ಹಾಗಾಗಿ ಇವೆಲ್ಲ ಬರುತ್ತೆ ನೋಡಿ. ಇದೊಂಥರ ಬ್ರಹ್ಮಾಂಡ ಇದ್ದಾಗೆ, ಅದು ಎಲ್ಲೆಲ್ಲಿ ಹೋಗಿದೆ ಅದರ ನಾಳ ಅಲ್ಲಲ್ಲೆಲ್ಲ ಹೂ ಅರಳಿರೋದು. ಮತ್ತು ಒಡವೆಗೆ ನಾವು ಹೆಣ್ಣು ಮಕ್ಕಳ ಓಲೆಗೆ ಇದೊಂದು ನೋಡಿ, ಇದೊಂದು ಮಾಡೆಲ್ ಮಾಡೆಲ್ ಆಗಿರೋಂಥದ್ದನ್ನು ನೋಡ್ಬೋದು. ಎಷ್ಟು ಚಂದದ ಹೂಗಳು, ಒಂದು ಗುಚ್ಛದಲ್ಲಿ ಹೂ ಬಿಟ್ಟರೆ ಅದನ್ನು ನೋಡೋದೇ ಒಂದು ಖುಷಿಯಾಗುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ. ಈ ಥರದ್ದನ್ನು ಕೂಡ ನ್ಯಾಚುರಲ್ ಆಗಿ ನಾವು ಅಲಂಕಾರಕ್ಕೆ, ನಾನು ನೆಕ್ಸ್ಟ್ ಬಿಟ್ಟಾಗ ಇದನ್ನು ಪುಷ್ಪ ಅಲಂಕಾರಕ್ಕೆ ಬಳಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಬಿಡ್ಸೋಕ್ಕೆ ಭಯ, ಒಂಥರ ಬೇಜಾರಾಗುತ್ತೆ. ಅದು ಫಲೀಕರಣವಾಗಿ ಬೀಜ ಹಾಕೋದನ್ನು ನಾನು ಅಲಂಕಾರಕ್ಕೆ ಬಳಸ್ಕೊಂಡ್ರೆ ಹೇಗೋ ಅನ್ನೋದು ಒಮ್ಮೊಮ್ಮೆ ಕಾಡುತ್ತೆ. ತುಂಬ ಖುಷಿ ಆಯ್ತು ನನಗೆ. ನಾನು ಒಂದು ಹತ್ತು ದಿನದ ಹಿಂದೆ ನಮ್ಮ ಮನೆ ಮುಂದೆ ಕಾಂಕ್ರೀಟ್ ರೋಡ್ ಆಗ್ತಿದೆ. ಹಾಗಾಗಿ ನನ್ನ ಕೆಲವೊಂದು ಗಿಡಗಳು ಆ ಈ ಸಂದರ್ಭದಲ್ಲಿ ಕತ್ತರಿಸಿ ಅದನ್ನು ತೆಗೆದುಬಿಟ್ರು. ಹಾಗಾಗಿ ಕೆಲವೊಂದು ಗಿಡಗಳನ್ನು ನಾನು ಉಳಿಸ್ಕೊಳ್ಳಿಕ್ಕೆ, ಈ ಬೇಸಿಗೆಯಲ್ಲಿ ಗಿಡಗಳು ಚಿಗುರೋದು ಕಷ್ಟ. ಹಾಗಾಗಿ ನಾನೇನು ಮಾಡಿದೆ, ವಾಟರ್ ಗ್ಲಾಸ್ಗೆ ಒಂದಷ್ಟು ಕಿತ್ತು ಕಿತ್ತು ಅದ್ರ ಮೇಲ್ಗಡೆನ ಚಿಗುರುಗಳನ್ನೆಲ್ಲ ಹಾಕಿದ್ದೆ. ಟೆನ್ ಡೇಸ್ ಆಗಿದೆ, ಇದರಲ್ಲಿ ಆಗಲೇ ಹೂವು ಬರ್ತಿದೆ ನೋಡಿ. ನಂಗೆ ತುಂಬ ಖುಷಿ ಆಗ್ತದೆ. ನಿಜನಾ ಇದು ಹೂ ಬರುತ್ತಾ ಅಂತ ಆಶ್ಚರ್ಯ. ಆ ನಿಜ ಅದನ್ನು ಕಾದು ಖಂಡಿತ ನೋಡ್ತೇನೆ, ಅದನ್ನು ಕೂಡ ವಿಡಿಯೋ ಮಾಡ್ತೇನೆ, ನಿಮಗೆ ಒಮ್ಮೆ ತೋರಿಸ್ತೇನೆ. ಎಲ್ಲವೂ ಗ್ರೀನ್ ಗ್ರೀನ್ ಆಗಿದೆ ಹಸಿರೆಲೆಗಳು. ಇದನ್ನು ಹೀಗೆ ಕೆಳಗಡೆ ಎಲ್ಲ ಒಂಥರ ಕೊಳ್ತೋದಂಗಿದೆ. ಇದನ್ನು ಕತ್ತರಿಸಿ ಗಿಡ ನೆಡ್ಬೋದಾ ಹೇಗೆ ಅಂತ ನಿಮಗೆ ಏನಾದರೂ ಗೊತ್ತಿದ್ದರೆ ಅದ್ರ ಬಗ್ಗೆ ಮಾಹಿತಿ ಕೊಡಿ. ನಾನು ಅಲೋವೆರಾ ಇಲ್ಲ ಚಕ್ಕೆ ಪುಡಿ, ಅರಿಶಿಣ ಇವನ್ನೆಲ್ಲ ಹಾಕಿ ನೆಡೋ ಪ್ರಯತ್ನ ಖಂಡಿತ ಮಾಡ್ತೇನೆ. ಇವುಗಳನ್ನೆಲ್ಲ ಉಳಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ನಂದು ಭಾರೀ ಗಾತ್ರದ ದಾಸವಾಳ ಅವಸಾನದ ಅಂಚಿನಲ್ಲಿ ಹೊರಟೇ ಹೋಯಿತು. ಇದರ ಚಿಗುರುಗಳು ಮಾತ್ರ ಉಳಿದಿದೆ, ಅದನ್ನು ಉಳಿಸ್ಕೊಳ್ಬೇಕು ಅಂತ ಆಸೆ. ಅದ್ರ ಜೊತೆ ಕೂಡ ಪುದೀನ ಹಾಕಿದ್ದೀನಿ. ಹಾಗಾಗಿ ಕೆಲವೊಂದು ಫೇಲ್ಯೂರ್ ಆಗಿದೆ. ನಾನು ಹಾಕಿದ ಎಲ್ಲ ಕಡ್ಡಿಗಳು ಸಕ್ಸಸ್ ಆಗಿ ಹಸಿರನ್ನು ಕೊಟ್ಟಿದೆ. ನಾನು ಇದಕ್ಕೇನು ಆಲೋವೆರಾನೂ ಹಾಕಿಲ್ಲ, ಏನೂ ಹಾಕಿಲ್ಲ. ಪ್ರತಿದಿನ ಆ ಗ್ಲಾಸಲ್ಲಿರೋ ನೀರು ಚೇಂಜ್ ಮಾಡ್ತೀನಿ ಅಷ್ಟೇ. ಎಷ್ಟು ಚೆನ್ನಾಗಿದೆ. ಇದನ್ನು ಹೇಗೆ ನೆಡ್ಬೋದು ಅದ್ರ ಬಗ್ಗೆ ನನಗೊಂದಷ್ಟು ಮಾಹಿತಿ ಕೊಡಿ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ನನಗೆ ಇದ್ರ ಬಗ್ಗೆ ನೀವು ನಿಮಗೇನು ಗೊತ್ತಿದೆ ಅದನ್ನು ಖಂಡಿತ ತಿಳಿಸಿ. ಮರೆಯದೇನೆ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಪುದೀನನೂ ಅಷ್ಟೇ ಇದೇ ರೀತಿ ಇದು ಮಾಡ್ಕೋತೀನಿ ನೋಡಿ.